ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 10. ಅವನೀಗ ಜೋರಾಗಿ ನಕ್ಕ. ಮನೆಗೆ ಬರೋಕೆ ಡ್ಯಾಡಿ ಹೇಳಿದ್ರೇನು, ನಾನು ಹೇಳಿದ್ರೇನು? ಅದರಲ್ಲೇನು ಡಿಫರೆನ್ಸ್? ಡಿಫರೆನ್ಸ್ ಇದೆ. ಅವರು ಪ್ರೀತಿಯಿಂದ ಕರೆಯೋದು. ಮತ್ತೆ ನೀವು? ನನಗೆ ಕಾಟ ಕೊಡಬೇಕು, ನೋಯಿಸ್ಬೇಕು, ನನ್ನ ಮೇಲೆ ಇರೋ ದ್ವೇಷ ಸಾಧಿಸ್ಬೇಕು ಅಂತ ಕರೀತೀರಾ. ಅಲ್ಲಿ ಬಂದ್ಮೇಲೆ ನನ್ನ ನೋಯಿಸಿ ಖುಷಿ ಪಡ್ತೀರಾ. ಗೊತ್ತಿದ್ದು ಗೊತ್ತಿದ್ದು ಹಳ್ಳಕ್ಕೆ ಬೀಳೋಕೆ ನಾನು ರೆಡಿ ಇಲ್ಲ. ನಾನು ಇಲ್ಲಿಂದ್ಲೇ ನಮ್ಮ ಮನೆಗೆ ಹೋಗ್ತೀನಿ. ಅವನು ಕಾರು ನಿಲ್ಲಿಸಿದ್ದ. ಇಚ್ಛಾ ಹೊರಡಲು ಅನುವಾಗಿದ್ದಳು. ತಕ್ಷಣವೇ ಅವನು ಅವಳ ಬಲಗೈಯನ್ನು ಹಿಡಿದೆಳೆದ. ಅವಳು ಮತ್ತೆ ಸೀಟಲ್ಲಿ ಕುಳಿತಳು. ತಕ್ಷಣವೇ ಅವಳನ್ನು ತನ್ನ ತೋಳುಗಳಿಂದ ಬಂಧಿಸಿದ. ಈಗವನು ಏಕವಚನಕ್ಕೆ ಇಳಿದಿದ್ದ. ಅವಳ ಮುಂಗುರುಳನ್ನು ನೇವರಿಸಿ ಅವಳ ಹಣೆಗೆ ಒಂದು ಹೂಮುತ್ತನ್ನಿತ್ತ ಬಳಿಕ ಅವನ ತುಟಿಗಳು ಅವಳ ಕೆನ್ನೆಯನ್ನು ಮುದ್ದಿಸಿದವು. ಅವಳಲ್ಲಿ ಹೇಳಿದ. ಇಚ್ಛಾ, ನಿನ್ನ ಕಂಡ್ರೆ ನಂಗೆ ತುಂಬ ಇಷ್ಟ. ನೀನು ನನ್ನ ತಪ್ಪು ತಿಳ್ಕೊಂಡಿದ್ದೀಯ. ನಿನ್ನ ನೋಯಿಸಿ ಖುಷಿ ಪಡುವ ವ್ಯಕ್ತಿ ನಾನಲ್ಲ. ಹೌದು. ಆವತ್ತು ನಂಗೆ ನಿನ್ಮೇಲೆ ಸಿಟ್ಟಿತ್ತು. ಅದಕ್ಕೆ ಆ ರೀತಿ ವರ್ತಿಸಿದ್ದೆ. ಆದ್ರೆ ನಾನೀಗ ಬದಲಾಗಿದ್ದೀನಿ. ನಿನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಆ ನನ್ನ ಬದಲಾವಣೆಗೆ ನೀನೇ ಕಾರಣ ಇಚ್ಛಾ. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನೀನು ನನ್ನ ತುಂಬ ಕಾಡ್ತೀಯ. ನಾನು ನಿನ್ನ ಹೀಗೆ ಹಿಡ್ಕೊಂಡ್ರೆ ನಿಂಗೇನೂ ಅನ್ನಿಸ್ತಾನೇ ಇಲ್ವಾ? ನನ್ನ ಹಾಗೆ ನಿಂಗೂ ಅನ್ಸುತ್ತೆ ಅಂದ್ರೆ ನನ್ನಷ್ಟು ಸುಖಿ ಬೇರೆ ಯಾರೂ ಇಲ್ಲ. ಮತ್ತೆ ಪ್ರೀತಿಯಿಂದ ಕರೆದ್ರೆ ಮನೆಗೆ ಬರೋದು ಅಂದ್ಯಲ್ಲ? ಈಗ ನಾನು ಪ್ರೀತಿಯಿಂದಾನೇ ಕರೀತಾ ಇರೋದು. ಇಷ್ಟು ಪ್ರೀತಿ ಸಾಕಾ ಅಥವಾ ಇನ್ನೂ ಜಾಸ್ತಿ ಬೇಕಾ ಎಂದು ಹೇಳುತ್ತಾ ಅವಳತ್ತ ಮತ್ತೆ ಬಾಗಿದ್ದ. ಅವನ ದಾಳಿಗೆ ತುತ್ತಾಗಿದ್ದ ಅವಳ ಕೆನ್ನೆಗಳು ರಾಗರಂಜಿತವಾಗಿದ್ದವು. ನಾಚಿಕೆಯಿಂದಾಗಿ ಅವಳ ಕಣ್ಣುಗಳು ರೆಪ್ಪೆ ಮೇಲೆ ಮಲಗಿದ್ದವು. ಅವನತ್ತ ನೋಡುವ ಸಾಹಸ ಮಾಡಲಿಲ್ಲ ಇಚ್ಛಾ. ಯಾಕೋ ಗೊತ್ತಿಲ್ಲ, ಅವನನ್ನು ದೂರ ಮಾಡುವ ಮನಸ್ಸಾಗಲಿಲ್ಲ ಅವಳಿಗೆ. ಅವಳ ಈ ವರ್ತನೆ ಅವನನ್ನೂ ಉತ್ತೇಜಿಸಿತ್ತು. ಈಗ ಅವನ ತುಟಿಗಳು ಅವಳ ಕಣ್ಣುಗಳನ್ನು ಮುದ್ದಿಸುತ್ತಿತ್ತು. ಕೊನೆಗೆ ಅಂದ. ಎಷ್ಟು ಮುದ್ದಿಸಿದ್ರೂ ಕಡಿಮೆ ಈ ಹುಡುಗಿಗೆ. ಇಚ್ಛಾ ಅವನ ಎದೆಗೆ ಒರಗಿಕೊಂಡಳು. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನಲ್ನಲ್ಲಿ ವೀಕ್ಷಿಸಿ. Thank you for watching.